ಜಗನ್ ಮಾಡಿದ ಕಂಪ್ಲೇಂಟ್ನ ಕೇಳಿ ಸಿನಿಮಾ ಥಿಯೇಟರ್ ಓನರ್ ಲೋಕೇಶ್ ಗಟ್ಟಿ ವಾಯ್ಸಲ್ಲಿ ಸಾಮ್ರಾಟ್ಗೆ ಆಚೆ ಹೋಗೋಕ್ ಹೇಳ್ದ. ಸಾಮ್ರಾಟ್ ಕೈ ಆಟೋಮೆಟಿಕ್ ಆಗಿ ಮುಷ್ಟಿಗಟ್ತು. ಫಸ್ಟ್ ಆಫ್ ಆಲ್ ನಾನು ಇವ್ರಿಗೆ ಯಾವ ತೊಂದರೆನೂ ಕೊಟ್ಟಿಲ್ಲ, ತೊಂದರೆ ಕೊಡ್ತಾ ಇರೋದು ಅವರು. ನಾನೇ ಟಿಕೆಟ್ ಇಲ್ಲದೆ ಮೂವಿ ನೋಡೋದಕ್ಕೆ ಬಂದಿಲ್ಲ. I am waiting for someone ಅಂದ ಲೋಕೇಶ್ ಸಾಮ್ರಾಟ್ನೇ ನೋಡ್ತಾ ನಿಬ್ಬೆರಗಾಗಿ, ನೀವು ಸಾಮ್ರಾಟ್ ವಸಿಷ್ಠನಾ ಅಂತ ಕೇಳ್ದ. ಸಾಮ್ರಾಟ್ ಕಾನ್ಫಿಡೆನ್ಸಿಂದ ಹೌದು ಅಂತ ತಲೆ ಆಡಿಸ್ದ. ಜಗನ್ ಕನ್ಫ್ಯೂಸ್ ಆಗಿ, what is going on? ನಾನು ಇಡೀ ಹಾಲ್ನೇ ಬುಕ್ ಮಾಡಿದ್ದು ಇದಕ್ಕೇನಾ? ಈ ಥರ ಟ್ರೀಟ್ಮೆಂಟ್ಗೋಸ್ಕರನೇನಾ? ಛೇ ಅಂತ ಲೋಕೇಶ್ ಮೇಲೆ ರೇಗ್ದ. ಲೋಕೇಶ್ ಐಬ್ರೋಸ್ ರೈಸ್ ಮಾಡಿ, ಒಂದ್ ನಿಮಿಷ ಒಂದ್ ನಿಮಿಷ, ಯಾವ ಹಾಲ್, ಯಾವ ಶೋ? ನಾವಿವತ್ತು ಎಂಟೈರ್ ಥಿಯೇಟರ್ನ ಯಾವ ಔಟ್ಸೈಡರ್ಗೂ ಬುಕ್ ಮಾಡೋದಕ್ಕೆ ಅಲೋ ಮಾಡಿಲ್ಲ ಅಂದ್ಬಿಟ್ಟ. ವಾಟ್? ನಾನು ಸಂಜೆ ತಾನೇ ಬುಕ್ ಮಾಡಿದ್ದು, ಅದು ಹೇಗೆ? ಜಗನ್ ಮಾತು ಮುಗಿಸೋ ಅಷ್ಟರಲ್ಲಿ ಲೋಕೇಶ್ ಖಡಕ್ ವಾಯ್ಸಲ್ಲಿ, ನೋಡಿ ಸರ್, ಇವತ್ತು ಈ ಥಿಯೇಟರ್ ಆಲ್ರೆಡಿ ಬುಕ್ ಆಗೋಗಿದೆ. ನೀವು ಬುಕ್ ಮಾಡುವಾಗ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. Don't worry, the booking will be cancelled. Payment ಆಗಿದ್ರೆ 1 ವೀಕಲ್ಲಿ ಅದು ರೀಫಂಡ್ ಆಗುತ್ತೆ ವಿತ್ ಕಾಂಪನ್ಸೇಷನ್, ಓಕೆನಾ ಅಂದ. ಅದನ್ ಕೇಳಿ ಜಗನ್ ಈಗೋಗೆ ಬಂಡೆ ಬಂದು ಜಜ್ಜದಷ್ಟು ಹರ್ಟ್ ಆಗೋಯ್ತು. ಹಾಗೆ ಸಾಮ್ರಾಟ್ ಕಡೆ ನೋಡ್ತಾ ಸ್ಮೈಲ್ ಮಾಡ್ಕೊಂಡು, ಮಿಸ್ಟರ್ ಸಾಮ್ರಾಟ್, ನೀವು ನಂದಿತಾ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಅಂತ ಕೇಳ್ದ. ಅವನ್ ಬಾಯಿಂದ ನಂದಿತಾ ಅಂತ ಹೆಸರು ಕೇಳಿ ಸಾಮ್ರಾಟ್ ಕ್ಯೂರಿಯಸ್ ಆದ. ಹೌದು, ಬಟ್ ನಿಮ್ಗೆ ಹೇಗೆ ಗೊತ್ತು? ಸಾಮ್ರಾಟ್ ಕೇಳ್ದ. Sir please come with me. Lokesh confuse ಆಗಿರೋ ಸಾಮ್ರಾಟ್ನ ಒಳಗಡೆ ಕರ್ಕೊಂಡು ಹೊರಟ. ಅದನ್ನ ದೂರದಿಂದಾನೇ ನೋಡಿ ಜಗನ್ಗೆ ಹೊಟ್ಟೆಲ್ಲಿರೋ ಜ್ವಾಲಾಮುಖಿ ಬಾಯಿಗೆ ಬರ್ತಿರೋ ಹಾಗೆ ಫೀಲ್ ಆಯ್ತು. ಈ ಕಡೆ ಲೋಕೇಶ್ ಸಾಮ್ರಾಟ್ನ ಒಳಗಡೆ ಕರ್ಕೊಂಡ್ ಬಂದ. ಅಷ್ಟರಲ್ಲಿ ಲೋಕೇಶ್, ನಂದಿತಾ ಇಷ್ಟರಲ್ಲೇ ಬರ್ಬೇಕಿತ್ತು ಮಿಸ್ಟರ್ ವಸಿಷ್ಠ, ಇನ್ನೂ ಯಾಕೆ ಬಂದಿಲ್ಲ ಅಂತ ಗೊತ್ತಾಗ್ತಿಲ್ಲ. ಈ ವ್ಯಕ್ತಿನೂ ತಮ್ಮ ಗ್ರೂಪ್ ಅವನೇ ಅಂತ ಗೊತ್ತಾಗೋದಕ್ಕೆ ಸಾಮ್ರಾಟ್ಗೆ ಜಾಸ್ತಿ ಟೈಮ್ ಬೇಕಾಗ್ಲಿಲ್ಲ. ಸೊ ತನ್ನ ಐಡೆಂಟಿಟಿ ಮರೆ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೊಂಡು ಲೋಕೇಶ್ ಭುಜ ಎತ್ತಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ಯಾರ್ ನೀವು? ನಾನು ಅವತ್ ರಾತ್ರಿ ಸಂಜೆನ ನನ್ನ ಪಾರ್ಟಿ ಕರೀಲೇಬಾರ್ದಾಗಿತ್ತು, ನನ್ನಿಂದಾನೆ. ನಿಮ್ಗೆ ಡ್ಯಾಡಿ ಹೇಗೆ ಗೊತ್ತು? ಸಾಮ್ರಾಟ್ ನೇರವಾಗಿ ಕೇಳ್ದ. ಲೋಕೇಶ್ ಕುತೂಹಲದಿಂದ, ನನ್ಗೆಲ್ಲ ಗೊತ್ತು, ಆದ್ರೂ ನೀನ್ ನನ್ನನ್ನು ಕಂಡು ಹಿಡಿಲಿಲ್ವಲ್ಲ? ಚಿಕ್ಕ ವಯಸ್ಸಲ್ಲಿ ಅಂಕಲ್ ಅಂಕಲ್ ಅಂತ ಯಾವಾಗ್ಲೂ ನನ್ನ ಹೆಗ್ಲು ಮೇಲಿರ್ತಿದ್ದೆ, ಇದೆಲ್ಲ ಮರ್ತ್ಬಿಟ್ಯಾ? ಸಂಜಯ್ ವಸಿಷ್ಠ ಅನ್ನೋದು ಬೆಂಗಳೂರು ಅಂಡರ್ ವರ್ಲ್ಡಲ್ಲಿ ಒಂದು ಬ್ರ್ಯಾಂಡ್ ನೇಮ್ ಆಗ್ಬಿಟ್ಟಿತ್ತು. ಅದಕ್ಕೆ ತಕ್ಕನಾಗಿ ಅಷ್ಟೇ ಶತ್ರುಗಳ ಪಡೆನೂ ಹುಟ್ಕೊಂಡಿತ್ತು. ಅವರಿಂದಾನೆ ಸಾಮ್ರಾಟ್ ತನ್ನ ತಾಯಿನ ಕಳ್ಕೊಳ್ಳೋ ಹಾಗಾಗಿದ್ದು. ಹಾಗಾಗಿ ಅಟ್ ಎನಿ ಕಾಸ್ಟ್ ಸಾಮ್ರಾಟ್ನ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದೇ ಸಂಜಯ್ ಉದ್ದೇಶ ಆಗಿತ್ತು. ಸಾಮ್ರಾಟ್ ಹಳೆ ನೆನಪುಗಳನ್ನ ಮೆಲುಕು ಹಾಕ್ತಾ ನಿಂತಿದ್ದ. ಲೋಕೇಶ್ ಕಣ್ಣೀರ್ ಹಾಕ್ತಾ, ನಾನವತ್ತು ಅಷ್ಟೊಂದು ಹಠ ಮಾಡ್ದೇ ಇದ್ದಿದ್ರೆ ಆ ಆಕ್ಸಿಡೆಂಟ್ ಆಗ್ತಾನೇ ಇರಲಿಲ್ಲ ಅಂದ. ಆಕ್ಚುಲಿ ಅವತ್ತು ಸಾಮ್ರಾಟ್ ಇದ್ದಿದ್ದ ಕಾರ್ ಡ್ರೈವ್ ಮಾಡ್ತಿದ್ದಿದ್ದೆ ಲೋಕೇಶ್. ಫಸ್ಟ್ ಬುಲೆಟ್ ಬಿದ್ದಿದ್ದೆ ಲೋಕೇಶ್ಗೆ. ಕಾರ್ ಕಂಟ್ರೋಲ್ ತಪ್ಪಿ ಮರಕ್ ಹೋಗಿ ಡಿಕ್ಕಿ ಹೊಡೆದಾಗ ಲೋಕೇಶ್ ಅಲ್ಲೇ ಪ್ರಜ್ಞೆ ತಪ್ಪಿದ್ದ. ಸಾಮ್ರಾಟ್ಗೂ ತಲೆಗೇಟಾಗಿ ರಕ್ತ ಬರ್ತಿತ್ತು. ಅವನ ಅಪ್ಪನ್ ನೋಡ್ಬೇಕು ಅಂತ ಗಾಬರಿಯಾಗಿದ್ದ. ಲೋಕೇಶ್ ಮತ್ತೂ ಜೋರಾಗಳ್ತಾ, ನಿನಗವತ್ತು ನಡೆದಿದ್ದೆಲ್ಲ ನೆನ್ಪಿದ್ಯಾ ಟೈಗರ್ ಅಂತ ಕೇಳ್ದ. ಸಾಮ್ರಾಟ್ ಕೂಡ ಆ ಕಹಿ ನೆನಪುಗಳಿಂದ ವಾಪಸ್ ವಾಸ್ತವಕ್ಕೆ ಬಂದು, ಹಾ, ನೆನಪಿದೆ. ನಾನ್ ನಿಮ್ಮನ್ನ ಲೋಕಿ ಅಂಕಲ್ ಅಂತ ಕರಿತಿದ್ದೆ. ನಿಮ್ಮಿಂದಾಗಿ ಇವತ್ತು ಅಂತ ಹೇಳ್ತಾ ಆಳವಾಗಿ ಉಸಿರು ತಗೊಂಡು ಸೈಲೆಂಟ್ ಆಗ್ಬಿಟ್ಟ. Sorry Tiger, I am really sorry. ಅದಕ್ಕೆಲ್ಲ ನಾನೇ ಕಾರಣ ಅಂತ ಗೊತ್ತು. ನನಗಂತೂ ಆ ರಾತ್ರಿನ ಮರೆಯೋದಕ್ಕೆ ಆಗ್ತಿಲ್ಲ. ಅವತ್ತಿಂದ ಇಲ್ಲಿ ತನಕ ನಾನು ಇಷ್ಟು ವರ್ಷ ಪಶ್ಚಾತ್ತಾಪ ಪಟ್ಟೆ. ಪಶ್ಚಾತ್ತಾಪದಿಂದ ಏನೂ ಬದಲಾಗ್ಲಿಲ್ಲ ಗೊತ್ತು. ಆದ್ರೆ ಮಾಡಿರೋ ತಪ್ಪನ್ನ ನೆನೆಸ್ಕೊಂಡು ಪಶ್ಚಾತ್ತಾಪ ಪಡ್ದೆ ನನ್ನ ಹತ್ರ ಯಾವ ದಾರಿ ಇದೆ? ನಾನಿನ್ನೇನ್ ಮಾಡಬಲ್ಲೆ? ಲೋಕೇಶು ಫುಲ್ ಎಮೋಷ್ನಲ್ ಆಗೋದ. ಸಾಮ್ರಾಟ್ ಕಣ್ಣಲ್ಲೂ ನೀರ್ ಜಿನ್ಗಿತ್ತು. ಸಾಮ್ರಾಟ್ ಚಿಕ್ಕ ವಯಸ್ಸಲ್ಲಿದ್ದಾಗ ಸಂಜಯ್ ತುಂಬಾ ಸ್ಟ್ರಿಕ್ಟ್. ಅದ್ಯಾಕೆ ಅಂತ ಅವನಿಗೆ ಇವಾಗ ಅರ್ಥ ಆಯ್ತು. ಇಡೀ ಮಾಫಿಯಾ ಗ್ರೂಪ್ ಜವಾಬ್ದಾರಿನ ವಹಿಸ್ಕೊಂಡಿದ್ದ ಸಂಜಯ್ಗೆ ಅಷ್ಟು ಪ್ರೆಷರ್ ಇತ್ತು. ಸಾಮ್ರಾಟ್ಗೆ ಈ ವಿಷಯದ ಬಗ್ಗೆ ತನ್ನಪ್ಪನ ಹೊಗಳೋದಕ್ಕಾಗೇ ಇರಲಿಲ್ಲ. ಆ ನೋವು ಅವನ್ಗೆ ಇವಾಗ ಕಾಡ್ತಾ ಇತ್ತು. ಸಾಮ್ರಾಟ್ ಕಣ್ಣೀರ್ ಕಂಟ್ರೋಲ್ ಮಾಡ್ಕೊಂಡು, ನೀವ್ಯಾಕೆ ಇಷ್ಟು ವರ್ಷ ಆದ್ರೂ ನನ್ನನ್ನು ಹುಡ್ಕೋ ಪ್ರಯತ್ನ ಮಾಡ್ಲಿಲ್ಲ ಅಂತ ಕೇಳ್ದ. ಸುಮಾರು ವರ್ಷಗಳ ಕಾಲ ಹಗಲು ರಾತ್ರಿ ಅಂದೆ ನಿನ್ನನ್ನು ಹುಡ್ಕೋ ಪ್ರಯತ್ನ ಮಾಡ್ದೆ ಟೈಗರ್. ಆದ್ರೆ ನಿನ್ನ ಬಗ್ಗೆ ಏನೂ ಸುಳುವು ಸಿಗ್ಲಿಲ್ಲ. ಹಾಗಾಗಿ ಆಕ್ಸಿಡೆಂಟ್ ವೇಳೆ ಆದ ಕಾರ್ ಬ್ಲಾಸ್ಟಲ್ಲಿ ನಿನ್ ಸತ್ ಹೋದ್ಯೇನೋ ಅನ್ಸೋದಕ್ ಶುರುವಾಯ್ತು ಟೈಗರ್. ಛೇ, ಅವತ್ತೇ ನಾನು ಸತ್ ಹೋಗಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ. ಸಾಮ್ರಾಟ್ ಆ ಒಂದು ಕ್ಷಣಕ್ಕೆ ಡಿಸಪಾಯಿಂಟ್ ಆಗಿ ಹಿಂದೆ ತಿರುಗಿ ಹೇಳ್ದ, ಟೈಗರ್ ಬಿಡ್ತೋನು, ನಿನ್ಗೇನೂ ಆಗ್ಬಾರ್ದು, ನೀನ್ ಚೆನ್ನಾಗಿರ್ಬೇಕು. ನೀನ್ ಏನೇ ಶಿಕ್ಷೆ ಕೊಟ್ರು ಅನುಭವಿಸೋದಕ್ ನಾನ್ ರೆಡಿ. ಒಂದ್ ವಿಷಯ ನೆನ್ಪಿಟ್ಕೋ, ನೀನ್ ಯಾವತ್ತೂ ಒಂಟಿ ಅಲ್ಲ, ನಿನ್ ಜೊತೆ ನಾನಿದ್ದೀನಿ. ಈ ನಿನ್ ಲೋಕಿ ಅಂಕಲ್ ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ, ತನ್ ಪ್ರಾಣ ಬೇಕಾದ್ರೂ ಕೊಡ್ತಾನೆ ಅಂತ ಹೇಳ್ತಾ ಕಾಲಿಗೆ ಬೀಳೋದಕ್ ಹೋದ. ತಕ್ಷಣ ಸಾಮ್ರಾಟ್ ಅವನನ್ನ ಮೇಲಕ್ಕೆತ್ತಿ, ನೀವು ನನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ ಅಂದ್ರೆ ಈ ಥರ ಕಾಲಿಗೆ ಬೀಳ್ಬೇಡಿ. ನೀವ್ ಯಾವತ್ತೂ ನನ್ಗಂಕಲ್ಲೇ, ಇವತ್ತೂ ನನ್ಗಂಕಲ್ಲೇ ಅಂತಂದ. ಸಾಮ್ರಾಟ್ ಮಾತ್ ಕೇಳಿ ಲೋಕೇಶ್ಗೆ ಇವನ್ ತನ್ನನ್ನ ಕ್ಷಮಿಸಿದ್ದಾನೆ ಅಂತ ಗೊತ್ತಾಯ್ತು. ಮನ್ಸಿಗೇನೋ ಒಂಥರ ಸಮಾಧಾನ ಅನ್ನಿಸ್ತು. ಕಣ್ಣೀರ್ ಒರೆಸ್ಕೊಂಡು ಸಾಮ್ರಾಟ್ನ ಪುಟ್ಟು ಮಗು ಥರ ಹಗ್ ಮಾಡ್ದ. ಸಾಮ್ರಾಟ್ ಸ್ಮೈಲ್ ಮಾಡ್ತಾನೆ, ಓಹ್, ಇವಾಗ ಗೊತ್ತಾಯ್ತು ನಂದಿತಾ ಇಲ್ಲಿಗೆ ಯಾಕೆ ಕರ್ದಿದ್ದಾಳೆ ಅಂತ. ಅಂದಾಗ ಲೋಕೇಶ್ ನಗ್ತಾ, ನೀವಿಬ್ರು ಚಿಕ್ಕೋರಿದ್ದಾಗ ಒಬ್ರನ್ ಬಿಟ್ಟು ಒಬ್ರು ಇರ್ತಿರ್ಲಿಲ್ಲ, ನೆರಳಿನ ತರ. ಸಡನ್ ನಯನ ಇವತ್ ಫೋನ್ ಮಾಡಿ ಟೈಗರ್ ಬಂದಿದ್ದಾನೆ ಅಂದಾಗ ನನಗ್ ನಂಬೋದಕ್ಕೆ ಆಗ್ಲಿಲ್ಲ ಗೊತ್ತಾ, ಇಡೀ ಥಿಯೇಟರ್ನ ನಿನ್ಗೋಸ್ಕರ ಖಾಲಿ ಮಾಡ್ಸೋದಕ್ಕೆ ಹೇಳಿದ್ಲು ಅಂದ. ಸಾಮ್ರಾಟ್ ಮುಗುಳ್ನಗ್ತಾ ತಲೆ ಆಡ್ಸಿ ಆ ಹಾಲ್ನ ಸುತ್ತ ಒಂದ್ಸಲ ಕಣ್ಣಾಡ್ಸಿ, ಲೋಕಿ ಅಂಕಲ್ ನೀವು ಒಳ್ಳೆ ಥಿಯೇಟರ್ ಸೆಟ್ ಮಾಡಿದೀರಾ, ಸೂಪರ್ ಆಗಿದೆ ಅಂತ ಅಲ್ಲೇ ಓಡಾಡ್ತಿದ್ದ. ಲೋಕೇಶ್ ಏನೋ ನೆನಪು ಮಾಡ್ಕೊಂಡು, ಅದ್ಬಿಡು ಟೈಗರ್, ನೀನ್ ಇಷ್ಟು ವರ್ಷ ಎಲ್ಲಿದ್ದೆ, ಹೇಗಿದ್ದೆ, ಏನ್ ಮಾಡ್ತಿದ್ದೆ, ಎಷ್ಟು ವರ್ಷ ಆಗೋಯ್ತಲ್ವಾ ಟೈಗರ್ ಅಂದ. ಅಷ್ಟ್ರಲ್ಲಿ ಆ ಹಾಲ್ ಡೋರ್ ಶಬ್ದ ಇಲ್ದೆ ಸೈಲೆಂಟಾಗಿ ಓಪನ್ ಆಯ್ತು. ಏನೋ ನನ್ನನ್ ಬಿಟ್ಟು ನೀವಿಬ್ರೇ ಮಾತಾಡ್ತಾ ಇದ್ದೀರಾ, ಇದ್ ಸರಿನಾ?
ಅಂತ ಕೇಳ್ತಾ ನಯನ ಒಳಗೆ ಎಂಟ್ರಿ ಕೊಟ್ಲು. ಇವತ್ತು ಅವಳ ಮುಖದಲ್ಲಿ ಡಿಫ್ರೆಂಟ್ ಸ್ಮೈಲ್ ಇತ್ತು. ಸಾಮ್ರಾಟ್, ಅಂಥದ್ದೇನಿಲ್ಲ, ಹಾಗೆ ಕ್ಯಾಶುಯಲ್ ಆಗಿ ಮಾತಾಡ್ತಾ ಇದ್ವಿ ಅಷ್ಟೇ. ಅಲ್ಲ, ಸಡನ್ ಆಗಿ ನೀನ್ ಇಲ್ಲಿಗೆ ಬರೋದಕ್ಕೆ ಹೇಳಿದ್ಯಾಕೆ? ಏನ್ ಸ್ಪೆಷಲ್ ವಿಷಯ ಹೇಳ್ಬೇಕಿತ್ತು ಅಂತ ಕೇಳ್ದ. ನಯನ ಒಳಗಡೆ ಬಂದು, ವೆಲ್, ಮೊದಲು ನಾನು ಅಂಕಲ್ ಜೊತೆ ಒಂದು ರೀಯೂನಿಯನ್ ಅರೇಂಜ್ ಮಾಡೋಣ ಅನ್ಕೊಂಡೆ. ನಾನ್ ಬರೋ ಅಷ್ಟರಲ್ಲಿ ಅದಾಗೋಗಿದೆ. That's fine. ಇನ್ನು ಎರಡನೇ ವಿಷಯ, ಮಾಂಟಿ ನಾಳೆ ವಾಪಸ್ ಬರ್ತಾ ಇದ್ದಾನೆ. ಸಾಮ್ರಾಟ್ ತಕ್ಷಣ ಸೀರಿಯಸ್ ಆದ. ಮಾಂಟಿ ವಾಪಸ್ ಬಂದ್ರೆ ಸಾಮ್ರಾಟ್ ಪ್ರಪಂಚದ ಮುಂದೆ ಟೈಗರ್ ಅಂತ ಒಪ್ಕೊಂಡು ಕಂಪ್ನಿ ರೆಸ್ಪಾನ್ಸಿಬಿಲಿಟಿನ ತಗೋಬೇಕಿತ್ತು. ಆದ್ರೂ ಅವನಿನ್ನೂ ಸೀಕ್ರೆಟ್ ಆಗೇ ಇರಬೇಕು ಅನ್ಕೋತಿದ್ದ. ಇವಾಗ ಹೊಸ ಕೆಲಸ ಸಿಕ್ಕಿರೋದ್ರಿಂದ ರಾಣಿ ಮೇಲೊಂದು ಕಣ್ಣಿಡ್ಬೋದಿತ್ತು. ನಾಳೆ ಬರ್ತಿದ್ದಾನ, ಬಟ್ ಅವ್ನು ಬರೋದು ಇನ್ನೂ 2 ತಿಂಗಳಾಗ್ಬೋದು ಅಂತಿದ್ದೆ. ಏನ್ ಸಡನ್ ಚೇಂಜು? ಸಾಮ್ರಾಟ್ ಹುಪ್ ಗಂಟು ಹಾಕೊಂಡ್ ಕೇಳ್ದ. I don't know Samrat, but ನೀನ್ ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ? ನೀನಿನ್ನೂ ಖುಷಿ ಪಡ್ಬೇಕು. ಮಾಂಟಿ ಬಂದ್ರೆ ನೀನ್ ನಿನ್ ಕಂಪ್ನಿನೆಲ್ಲ ವಾಪಸ್ ಪಡ್ಕೋಬೋದು, ಎಲ್ಲ ಸಾರ್ಟ್ ಔಟ್ ಆಗತ್ತೆ. ಆದ್ರೂ ಸಾಮ್ರಾಟ್ ಖುಷಿ ಪಡ್ಲಿಲ್ಲ. ಅದನ್ನ ನಯನ ಅಬ್ಸರ್ವ್ ಮಾಡಿ ಕನ್ಫ್ಯೂಸ್ ಆದ್ಲು. ಸಾಮ್ರಾಟ್ ಡೀಪಾಗಿ ಥಿಂಕ್ ಮಾಡ್ತಾ, ನಯನ, ನಮ್ ಗ್ರೂಪಲ್ಲಿ ಸ್ಪೈ ಇರೋದು ನಿನ್ಗೂ ಗೊತ್ತು. ಆ ಸ್ಪೈ ಯಾರು ಅಂತ ಕಂಡುಹಿಡಿಯೋವರೆಗೂ ಸ್ವಲ್ಪ ದಿನ ಇದೇ ಥರ ಇರ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂದ. ಅವ್ನ್ ಮಾಂಟಿ ಬರ್ತಿರೋ ವಿಷಯಕ್ಕೆ ಖುಷಿ ಆಗದೆ ಇರೋದಕ್ಕೆ ಇನ್ನೊಂದು ರೀಸನ್ ಇತ್ತು. ಮಾಂಟಿ ಇಷ್ಟು ಸಡನ್ ಆಗಿ ಹೊರಟ್ ಬರ್ತಿದ್ದಾನೆ ಅಂದ್ರೆ ತಾನು ವಾಪಸ್ ಬಂದಿದ್ದೀನಿ ಅಂತ ಗೊತ್ತಾಗಿರ್ಬೋದು ಅನ್ನೋ ಡೌಟ್ ಅವನ್ ತಲೆಯಲ್ಲಿ ಹೊಕ್ಕಿತ್ತು. ನಯನ ತಲೆ ಕೆರ್ಕೊಂಡು, ಓಕೆ ಸಾಮ್ರಾಟ್, ನಿನ್ನಿಷ್ಟ, ಬಟ್ ಈ ಮಾಂಟಿ ಯಾಕೆ ಸಡನ್ ಆಗಿ ಪ್ಲಾನ್ ಚೇಂಜ್ ಮಾಡ್ಕೊಂಡು ಬರ್ತಿದ್ದಾನೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಕನ್ಫ್ಯೂಸ್ ಆದ್ಲು. ಸಾಮ್ರಾಟ್, ಅದ್ರಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೇನಿದೆ? ಅವ್ನ್ ಎಂಥ ಮೂಡಿ ಪರ್ಸನ್ ಅನ್ನೋದು ನಿನ್ಗೆ ಹೊಸ ವಿಷಯನ? ಅವ್ನ್ ಯಾವಾಗ ಎಲ್ಲಿಗ್ ಬೇಕಾದ್ರೂ ಹೋಗ್ತಾನೆ ಬರ್ತಾನೆ, ಅಂಥದ್ರಲ್ಲಿ ಇಲ್ಲಿಗ್ ಬರ್ತಿರೋದ್ರಲ್ಲಿ ಆಶ್ಚರ್ಯ ಏನಿದೆ ಬಿಡು ಅಂದ. ನಯನ ಮನ್ಸಲ್ ಬರ್ತಿದ್ದ ಡೌಟ್ನ ಸಾಮ್ರಾಟ್ ಮೊದ್ಲೇ ಕ್ಲಿಯರ್ ಮಾಡ್ಬಿಟ್ಟಿದ್ದ. ನಯನಾಗೆ ಮತ್ತೆ ಡೌಟ್ ಬರ್ಲಿಲ್ಲ. ಆಗ ನಯನ ಸಾಮ್ರಾಟ್ ಕಣ್ಣಲ್ಲೇ ಕಣ್ಣಿಟ್ ನೋಡ್ತಾ, ಹಾಗಾದ್ರೆ ಈಗೇನ್ ಮಾಡ್ಬೇಕು? ಮಾಂಟಿ ಬಂದ್ಮೇಲೆ ನಮ್ಮಲ್ ಸೇರ್ಕೊಂಡಿರೋ ದ್ರೋಹಿನ ಹೇಗ್ ಕಂಡಿಡಿತ್ಯಾ? ಏನಾದ್ರೂ ಪ್ಲಾನ್ ಮಾಡಿದ್ಯಾ ಅಂತ ಕೇಳಿದ್ಲು. ಸಾಮ್ರಾಟ್ ಏನೂ ಮಾತಾಡ್ಲಿಲ್ಲ. ಉತ್ತರ ಹುಡುಕ್ತಿರೋಂಥರ ಅವಳ ಕಣ್ಣನ್ನೇ ನೋಡ್ತಾ ಯೋಚನೆ ಮಾಡ್ತಿದ್ದ. ಹತ್ರದಲ್ಲೇ ನಿಂತಿದ್ದ ಲೋಕೇಶ್ ಕೂಡ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಯೋಚ್ಸೋದಕ್ ಶುರು ಮಾಡ್ದ. ಮಾಂಟಿ ಬಂದ್ಮೇಲೆ ಟೈಗರ್ ಇಡೀ ಪ್ರಪಂಚದ ಮುಂದೆ ತನ್ನ ಐಡೆಂಟಿಟಿನ ಎಕ್ಸ್ಪೋಸ್ ಮಾಡ್ತಾನ. ಆ ಸ್ಪೈನ ಹೇಗ್ ಕಂಡಿಡಿತಾನೆ? ಮಾಂಟಿ ಅವನಪ್ಪ ರಾಣನ್ ತರಾನೇ ಸಾಮ್ರಾಟ್ನು ಮುಗ್ಸೋ ಪ್ಲಾನ್ ಮಾಡ್ತಾನ? ಈ ಎಲ್ಲಾ ಕ್ಯೂರಿಯಸ್ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ಮುಂದಿನ ಎಪಿಸೋಡ್ ಕೇಳಿಸ್ಕೊಳ್ಳಿ.
ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.